ಈಗಲೇ ಎಲ್ಲ ಟ್ಯಾಂಕರ್ಗಳನ್ನ ಮತ್ತೆ ಸೋರ್ಸ್ ವಾಟರ್ ಸೋರ್ಸ್ಗಳನ್ನು ಇದು ಮಾಡ್ಕೋಬೇಕು ಅಂತ ಹೇಳಿ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ, ನಾವು ಕೊಟ್ಟಿದ್ದೀವಿ. ನೋಡಿ, ಕೇಂದ್ರ ಸರ್ಕಾರ ನಾವು ನೂರು ದಿನ ಇದೆ ನಾರ್ಮಲ್ ಡೇಸ್ನಲ್ಲಿ ನೂರು ದಿನ ಉದ್ಯೋಗ ಕೊಡೋದು ಅಂತ ಇದೆ. ನೂರು ದಿನ ಉದ್ಯೋಗ ಕೊಡೋದು. ಬರಗಾಲ ಬಂದರೆ ನೂರೈವತ್ತು ದಿನ ಕೊಡ್ತೀವಿ, ಹೆಚ್ಚು ಮಾಡಬೇಕು, ಐವತ್ತು ದಿನ ಹೆಚ್ಚು ಮಾಡಬೇಕು. ಅದು ಇಟ್ಸ್ ಕೊಡಲೇಬೇಕು, ಅದನ್ನ it's mandatory. ನಾವು ಪತ್ರ ಬರೆದು ಕೇಂದ್ರ ಸರ್ಕಾರಕ್ಕೆ
ಸೆಪ್ಟೆಂಬರ್ ಸೆಪ್ಟೆಂಬರ್ ಇಪ್ಪತ್ತ್ಮೂರು ಮೂರಕ್ಕೆ
ಸುಮಾರು ನಾಲ್ಕು ತಿಂಗಳುಗಳಾದರೂ ಕೂಡ, ಸೆಪ್ಟೆಂಬರ್ ಇಪ್ಪತ್ತು ತಾರೀಕು ಪತ್ರ ಬರೆದ್ರು ಕೂಡ ಇವತ್ತಿನವರೆಗೆ ನೂರೈವತ್ತು ದಿನ ಕೊಡಲಿಲ್ಲ. ಸ್ವತಃ ಇವರು ನಮ್ಮ ಕಂದಾಯ ಸಚಿವರು ಮತ್ತೆ ಗ್ರಾಮೀಣಾಭಿವೃದ್ಧಿ ಸಚಿವರು ಸ್ವತಃ ಭೇಟಿ ಮಾಡಿ ಹೇಳಿದ್ರು ಕೂಡ ಕೊಡಲಿಲ್ಲ. ಇವತ್ತಿನವರೆಗೆ ನೂರೈವತ್ತು ದಿನ ಹೆಚ್ಚು ಮಾಡಲೇ ಇಲ್ಲ, ನೂರು ದಿನ ಇದೆ. ಮತ್ತೆ ಈಗಾಗಲೇ ಅವ್ರು ಕೊಟ್ಟಿದ್ದಂಥ ಮ್ಯಾಂಡೇಟ್ ಇದೆ ಅಲ್ಲ ಇವತ್ತು,
ವೇಜ್ ಪೇಮೆಂಟು ಕೊಟ್ಟಿಲ್ಲ. ವೇಜ್ ಪೇಮೆಂಟ್
ಅದು ಕೂಡ ಎಕ್ಸಾಸ್ಟ್ ಆಗಿದೆ. ಮತ್ತೆ ವೇಜ್ ಪೇಮೆಂಟು ಕೂಡ ಕೊಟ್ಟಿಲ್ಲ.
ಸಾವಿರದ ಏಳ್ನೂರು ಕೋಟಿ.
Number one, number two. ಆಮೇಲೆ ಅಕ್ಟೋಬರ್ ತಿಂಗಳಲ್ಲಿ ಇಪ್ಪತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಮೆಮೊರಾಂಡಮ್ ಕೊಟ್ಟಿದ್ದೀವಿ. ಮೊದಲನೇ ಮೆಮೊರಾಂಡಮ್ ಹದಿನೇಳು ಸಾವಿರದ ಏಳ್ನೂರ ತೊಂಬತ್ತು,
ಒನ್ ಒಂದೂರ ಎಪ್ಪತ್ತೆರಡು ಹದಿನೆಂಟು ಸಾವಿರದ ಒಂದೂರ ಎಪ್ಪತ್ತೆರಡು
ಅದು ಎರಡನೇ ಮೆಮೊರಾಂಡಮ್. ಎರಡನೇ ಮೆಮೊರಾಂಡಮ್ನಲ್ಲಿ ಹದಿನೆಂಟು ಸಾವಿರದ ನೂರ ಇಪ್ಪತ್ತ ಎಪ್ಪತ್ತೆರಡು ಕೋಟಿ ಕೊಟ್ಟಿದ್ದೀವಿ.
ಎಪ್ಪತ್ತೆರಡು.
ಇವತ್ತಿನವರೆಗೆ ಕೇಂದ್ರ ಸರ್ಕಾರದವರು ಒಂದು ಬಿಡಿಗಾಸು ಕೂಡ ಕೊಟ್ಟಿಲ್ಲ. ಕೇಳಿದ್ರೆ ಈ ಬಿಜೆಪಿಯವರು ಜಗಳಕ್ಕೆ ಬರ್ತಾರೆ. ಏನ್ ಮಾಡೋದು? ಅವ್ರಿಗೆ ಬೆಂಬಲಿಸ್ತಾರೆ. ಕರ್ನಾಟಕ ಕೊಟ್ಟಿಲ್ಲ ಅನ್ನೋದು ಸತ್ಯ. ನೀವು ಕೇಳೋ ರೀತಿ ಕೇಳಬೇಕು, ಕೇಳೋ ರೀತಿ. ಅದಕ್ಕೆಪ್ಪ ನಿಮ್ಮ ಲೀಡರ್ಶಿಪ್ ಅಲ್ಲೇ ಹೋಗೋಣ ನಡ್ರಿಯ, ನಿಮ್ ಲೀಡರ್ಶಿಪ್ ನಲ್ಲಿ ನಿಮ್ ಲೀಡರ್ಶಿಪ್ ನಲ್ಲೇ ಹೋಯ್ತೀವಿ ಅಪ್ಪ ಸುಖ ಅಂತ ಹೇಳಿದೆ.
ಯಾವ ರೀತಿ
ಅದಕ್ಕೆ ರೆಸ್ಪಾನ್ಸೇ ಇಲ್ಲ.
ಇವತ್ತಿನವರಿಗೆ ನಾನು ಭೇಟಿ ಮಾಡಿ, ಸ್ವತಃ ಭೇಟಿ ಮಾಡಿದೆ ಪ್ರೈಮ್ ಮಿನಿಸ್ಟರ್ ಅಮಿತ್ ಶಾ ಭೇಟಿ ಮಾಡಿದೆ, ನಾನು ಕಂದಾಯ ಮಂತ್ರಿಗಳಿಬ್ಬರು ಭೇಟಿ ಮಾಡಿದೆ, ಇವರು ಚೆಲುವರಾಯ ಸ್ವಾಮಿ, ಕೃಷ್ಣ ಬೈರೇಗೌಡ, ಪ್ರಿಯಾಂಕ್ ಇವರೆಲ್ಲ ಹೋಗಿ ಭೇಟಿ ಮಾಡಿದ್ರು. ಏನು ಎಫ್ I ಆದರೂ ಕೂಡ ಕೊಟ್ಟಿಲ್ಲ ಅಂತ ಹೇಳಕ್ಕೂ ನಮಗೆ ಅಧಿಕಾರ ಇಲ್ವಾ? ನಮಗೆ ಸ್ವಾತಂತ್ರ್ಯ ಇಲ್ವಾ? ಇದು ಕೇಳಿದ್ರೆ ಕಾಲ್ ಕೆರ್ಕ ಜಗಳ ಮಾಡ್ತೀರಿ ನೀವು, ನಿಮ್ಮ ಅಪ್ರೋಚ್ ಸರಿ ಇಲ್ಲ ಅಂತ. ಈ ಹೊಸ ಜೆ ಡಿ ಎಸ್ನವ್ರು ಬೇರೆ ಸೇರ್ಕೊಂಡ್ಬಿಟ್ಟರು, ಅವರು ಅಪ್ರೋಚ್, ಕುಮಾರಸ್ವಾಮಿ ಅಪ್ರೋಚ್.
ವಿದ್ಯುತ್.
ಆಮೇಲೆ ಅದೇ ನಾನು ಹೇಳಿದೆ, ಇದ್ದದ್ದು ಇದ್ದಾಗ ಹೇಳಿದ್ರೆ ಎದ್ದು ಬಂದು ಎಡಗೋದ್ರು ಅಂತ ಒಂದು ಗಾದೆ ಹಳ್ಳಿನಲ್ಲಿ.